ಜ್ಯೋತಿ, ಏ ಜ್ಯೋತಿ. ಅಲ್ಲಲ್ಲ, ಫಸ್ಟ್ ನೀನು ಹೆಂಡತಿ ಕರಿತಿಯಲ್ಲ, ನಿಮ್ಮ ಅವ್ನ ಕರಿ. ಮತ್ತು ಅದಕ್ಕೊಂದಿಟ್ಟು ಹುಯ್ ಅಂತ ನೋಡು. ಹೌದಪ್ಪ, ನೀನು ಹೇಳಿದ್ದು ಚಲೋನ ಆತ್ ನೋಡು. ಇಲ್ಲಕ್ರ ಮತ್ತೆ ಫಸ್ಟ್ ಆಕಿ ಬಂದಿದ್ಲ ಅಂದ್ರೆ ಇದು ಮಾಡ್ತಿದ್ಲು. ಯವಾ ಬೇ, ಯವಾ.
ಹ್ಞೂ, ಹೇಳಪ್ಪ, ಏನು?
ಯವಾ ಬೇ, ನೋಡಿ ಇಲ್ಲಿ ಸೀರೆ ತಗೊಂಬಂದ ನೋಡಿ ನಾನು.
ಹೌದಾ ನನ್ನ ಬಂಗಾರ? ತೋರಿಸಿಲಿ ನೋಡೋಣ.
ತಗೊಳ್ಬೇ, ಅದ ನಿನ್ ನೋಡು, ಚಲೋ ಐತೇನ?
ಹ್ಞೂ, ಭಾಳ ಚಲೋ ಐತೆ ನೋಡಿದೆ. ನನಗೆ ಭಾಳ ಇಷ್ಟ ಆಗ್ತಿದೆ ಕಲರ್, ಭಾಳ ಚಲೋ ಐತೆ ನೋಡು. ಹ್ಞೂ, ದಿನ ಮಾಡಕ್ಕೆ ನಾನು ತಂದು ಫಸ್ಟ್ ಅಕ್ಕಿ ಕೈಯಾಗ ಕೊಡ್ತಾರೆ. ಹ್ಞೂ.
ಏ, ಎಲ್ಲಿ ಹೊಂಟು, ಎಲ್ಲಿ ಹೊಂಟು ನಿಂದ್ರ?
ನಾ ಯಾಕೆ ನಿಂದ್ರಬೇಕು? ನಿಮ್ದು ಸೀರೆ ನೋಡೋದು ಎಲ್ಲ ಮುಗಿಸಿ ಆಮೇಲೆ ಬರ್ತಾನೆ. ಒಳಗೆ ಬೇಕಾದ ಕೆಲಸ ಬಿದ್ದಾವ ನನಗೇನು ಇದಾವಂದ ಅಲ್ಲ.
ನಿನಗೂ ತಂದ ನೋಡ್ಲಿ, ನನಗೆ ಒಂದೇ ತಂದಿರ್ತಾನೆ, ನಿನಗೂ ತಂದ ನೋಡ್ ಬಾ ಇಲ್ಲಿ.
ಹೌದೇನ್ರಿ? ಹ್ಞೂ, ಭಾಳ ಚಲೋ ಐತ್ರಿ ಸೀರೆ, ಭಾಳ ಚಂದ ಐತೆ ನೋಡು. ನನಗೆ ಈ ಕಲರ ಬೇಕಾಗಿತ್ತು, ನಿಮ್ಗೆ ಗೊತ್ತಾಗೈತೆ ನೋಡಿ. ಭಾಳ ಚಲೋ ಐತೆ ನೋಡಿ ಸೀರೆ. ಹ್ಞೂ, ನನಗೊಬ್ಬನಿಗೆ ನನಗೊಬ್ಬಕಿಗೆ ತಂದ ಅಂತ ತಿಳ್ಕೊಂಡಿಯಾ ಹೆಂಗೆ? ಹಾಂ, ನನ್ನ ಮಗಗಂತದು ಒಬ್ರಿಗೊಂದು ಒಬ್ರಿಗೊಂದು ಮಾಡೋ ಬುದ್ಧಿಲ್ ತಗೋ. ಅಯ್, ಇಲ್ಲಿ ನೋಡ, ಏನ ಮಂದಿ ಇದ್ರಿಗೆ ನಮ್ಮ ಅತ್ತಿದ ಸೀರೆ ಭಾಳ ರೇಟಿಂದ ಅಂತಂದು ಹೇಳಬೇಕ ಏನ ನೀನು? ಹ್ಞೂ, ನಂದು ಚಲೋ ಐತಿ, ನಂದು ಹಂಗೈತಿ ಹಿಂಗೈತಿ ಅಂತಂದು ಹೇಳ್ಕೊಂತ ಹೋಗೋದು ಬಿಡು. ಅಂದ್ರೆ ನಂದ ರೇಟಿಂದ ಅನಿಸ್ತೈತಿ. ನೀವು ಹಿಂಗೆ ಹೊತ್ತಿ ಹೊತ್ತಿ ಹೇಳಾಕತ್ತೀರಿ ಅಂದ್ರೆ ನಂದ ಭಾಳ ರೇಟಿಂದ ಏನೋ ಅಂತ ಅನ್ಸಾಕತ್ತೈತೆ ನನಗೆ. ಹಾಂ, ನನ್ನ ಮಗ ನನಗೆ ಮುಂಚೆ ದೊಡ್ಡ ರೇಟಿನ ಸೀರೆನ ತಂದಿರೋದು. ಹ್ಞೂ, ನೀ ಹಂಗೆ ಬೀಗಾಕ್ ಹೋಗ್ಬೇಡ. ಹ್ಞೂ, ನಂದ ರೇಟಿಂದು ನಂದ ಹಂಗೆ ಹಿಂಗೆ ಅಂತಂದು ನೀನು ಮಂದಿ ಎದುರಿಗೆ ಕೊಚ್ಕೊಳ್ಳೋದು ಭಾಳ. ನಮ್ಮ ಅತ್ತಿ ಹಂಗೆ, ನಮ್ಮ ಅತ್ತಿ ಸೀರೆ ಹಿಂಗೆ, ಆಟ ಏಟ, ನಂದ ನನ್ನ ಗಂಡ ನಂದ ರೇಟಿನ ತಂದಾನ ಅನ್ನೋದು ಮುಂಚೆಗೆ ಹೇಳಾಕತ್ತೇನೆ ನಿನಗೆ, ತಿಳ್ಕ ಅಷ್ಟ. ಹ್ಞೂ, ಆತು ತಗೋರಿ ಅತ್ತಿ, ಆತ್ರಿ. ಯಾರ ಕೇಳಿದ್ರೆ ಇಲ್ರಿ ನಂದ ಸೀರೆ ಅಂದ್ರೆ ರೇಟ್ ಐತ್ರಿ, ನಮ್ಮ ಅತ್ತಿ ಹಿಂಗೆ ಹೇಳು ಅಂತಂದು ಹೇಳಿದ್ರು ಅಂತ ಹೇಳ್ತಾನೆ ತಗೊಳ್ರಿ ಹಂಗಾರೆ. ಇವ ಎಲ್ಲಿಂದ ಕೂಡೇತು ಏನೋ ಹಡಿಬಿಟ್ಟಿ ಮಕ್ಕದ ಕಸ್ಮರ್ಗಿದು. ಯವ್ವ, ನಿನಗೆ ಹೆಂಗೆ ತಿಳ್ತೈತೆ ಹಂಗೆ ಹೇಳುವ. ನಿನ್ನಂತ ಆಕಿ ಕೂಟಾಗ ಮಾತಾಡಿ ಮಾತು ಸಿಕ್ಕ ನಾನು ವಿಲ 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 ಒದ್ದಾಡದ ಸೈ. ಈತಗ ಜಾಣಿನೂ ಅಲ್ಲ, ಈತಗ ಕ್ವಾಣಿನೂ ಇಲ್ಲ, ಈತಗ ಮಂದನೂ ಅಲ್ಲ. ಯವ್ವ, ಎಲ್ಲಿಂದ ಕುಡ್ಕೆಂದೆ ಏನೋ ನಿನ್ನಿಂದ, ನೀ ಎಲ್ಲಿಂದ ಗಂಟು ಬಿದ್ದೆಯೋ ಏನೋ, ನನಗೆ ಏನಾಗೈತೆ ನನಗಂತ್ರ. <laughs> ಅತ್ತೇರ ಬಸಕ್ಕ, ಓಯ್ ಬಸಕ್ಕ, ಈಕಿ ಒಳ್ಳೆ ಹೊತ್ತಿಗೆ ಬಂದ್ಲು. ನೋಡು, ಈಕಿ ಬಂದ್ಲು ಪಾರಿ. ಆಕಿದ್ರಿಗೆ ನೆಟ್ಟಗ ಹೇಳೋಣ, ಹಂಗ ನುಲಿ ಬಡಕಿದ್ರಿ ನಿಂತ್ಕಂದು ಹಂಗ ಹಿಂಗ ಅಂತಂದು. ಏ ಬಾರ ಪಾರಿ, ಒಳಗೆ ಬಾ. ಹ್ಞೂ, ಏನು ಇಬ್ರು ಅತಿ ಸಸಿ ಸೀರೆ ಇಟ್ಕೊಂಡು ನಿಂತೀರಿ? ಏನು ಹೊಸ ಸೀರೆ ತಗೊಂಡ್ರೆ ಹಿಂಗೆ? ಹ್ಞೂ ಹ್ಞೂ ಪಾರಿ, ನನ್ನ ಮಗ ತಂದ ನೋಡಿ, ಹೆಂಗದಾವ ಸೀರೆ? ಹ್ಞೂ ರೀ ಪರಕರ, ನಮ್ಮ ಮನೆಯವ್ರು ತಂದಾರ ನೋಡ್ರಿ, ನನಗೊಂದು ನಮ್ಮ ಅತ್ತಿಗೊಂದು. ಹ್ಞೂ, ಹೆಂಗದಾವ್ರಿ ಸೀರೆ? ಪೂರ ಬಂಗಾರ ಕಡ್ಡಿಯಿಂದನೇ ನೇಯ್ಸ್ಕೊಂಬಂದಂಗದಾವ ನೋಡ್ರಿ. ಒಂದು ವಾರಿಂದನೇ ಆರ್ಡ್ರ್ ಕೊಟ್ಟಿದ್ರಂತ್ರಿ, ಬಂಗಾರ ಕಡ್ಡಿದ್ದನೇ ನೇಯ್ಬೇಕು ಅಂತಂದು. ಯಾಕ್ರಿ ಹಂಗೆ ಬಾಯ್ ತಕೊಂಡಿರಿ ಇಬ್ರು? ಹೌದೇನಾ? ಹೌದಾ, ಕೊಡಿಲಿ ನೋಡ್ತಾನೆ. ಅಯ್ಯಯ್ಯಯ್ಯೋ ಬಸಕ್ಕ, ಒಂದ್ಕಿನ ಒಂದು ಬಾರಿ ಹಂಗ. ಈ ಭಾಳ ಚಲೋ ಐತೆ ನೋಡಿ. ಇದ್ರಾಗ ನೋಡ, ಹೂ ಎಂತ ಚಂದ ಐತಿ ಅಂದ್ರೆ ಬಾರ್ಡ್ರ್ ಸ್ವಲ್ಪ ಸಣ್ಣದಾದ್ರೂ ಚಂದ ಐತಿ. ಅಂದ್ರೆ ಇದ್ರಾಗ ಬಾರ್ಡ್ರ್ ಸಣ್ಣ, ಕೆಳಗಿಂದ ಹಸಿರು ಕಲರ್ ಸೀರೆ ಸ್ವಲ್ಪ ಬಾರ್ಡ್ರ್ ದೊಡ್ಡದೈತಾಟ. ಭಾಳ ಚಂದ ಅದ ಸೀರೆ, ಇಬ್ರಿಗೂ ಭಾಳ ಚಲೋ ಅಂತ ನೋಡು. ಹಂಗ ಹಂಗ ಬಂಗಾರ ಕಡ್ಡಿಯಿಂದ ನೇಯ್ದಂಗ ಅದ ಬಿಡ. ಹಾಂ, ಬಾ ಅಂದ್ರೆ ಮಗ ಅಂದ್ರೆ ಮಗ ಬಿಡವ ನಿನ್ನ ಮಗ. ಏನ ಈ ನನ್ನ ಮಗನೂ ಆಯ್ತವ ಯವ. ಥೂ, ಕುಡಿಯಾಕ ರೊಕ್ಕ ಕೇಳೋದು ಬಿಟ್ರೆ ಏನು ಮಾಡಂಗಿಲ್ಲ ನೋಡು.
ಅದು ಬೆಳಸಾದ್ರಾಗ ಇರ್ತೈತಲ್ಲೇ. ನೀನು ಸಣ್ಣ ನಿರ್ತಂಗ ಭಾಳ ಇದನ್ನ ಮಾಡ್ದಿ, ಮೈ ಮ್ಯಾಲೆ ತೊಗೊಂಡ್ಬಿಟ್ಟೆ ಅವನ್ನ. ಈಗ ನೋಡು, ನಿನಗೆ ಹೆಂಗೆ ತೆರೆ ನಿಲ್ತಾನ. ನನ್ನ ಮಗನ ನನಗೆ ಮಾಡಲಿಲ್ವಾ? ಈಗ ನಾನು ಹೇಳ್ದಂಗೆ ಕೇಳಬೇಕು, ನಾ ಹೆಂಗೆ ಹೇಳ್ತಾನೆ ನಂಗೆ ಕೇಳ್ಕೊಂಡು ಹೋಗ್ಬೇಕು ಅಂತಂದು ನಾನು ಕರಾರು ಮಾಡ್ಕೊಂಡಿದ್ದೆ ಬಿಡು ಅವ್ನಿಗೆ. ನಾ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ಕೊಂಡು ಹೋಗಿ ಇಷ್ಟು ಹತ್ರಕ್ಕೆ ಬೆಳೆದಾನವ. ಯಾವ ಯಾಕೆ ಸುಳ್ಳು ಹೇಳ್ಬೇಕು? ಇಲ್ಲಿ ತನಕ ಯಾವ ತಿರುಗಿ ಮಾತಾಡಿಲ್ಲ ಬಿಡ. ಅದು ನನ್ನ ಬಂಗಾರ ಅಂದ್ರೆ ನನ್ನ ಬಂಗಾರ ನನ್ನ ಮಗ. ಈ ಅತ್ತಿಗೆ ಏನು ಗೊತ್ತೈತಿ, ನನ್ನ ಗಂಡ ನನಗೊಬ್ಬಾಕಿಗೆ ಸೀರೆ ತರಾಕತ್ತಿದ್ದ. ಇದು ಎಲ್ಲಿ ಹುರ್ಕಂದು ಊರು ತುಂಬ ಹೊದರ್ಕೆಂತ ಅಡ್ಡಾಡ್ತೈತೆ ಏನೋ ಅಂತ ಇದಕ್ಕೊಂದು ಸೀರೆ ತೊಗೊಂಬ ಅಂತ ನಾನು ಹೇಳಿದಕ್ಕೆ ಈಗ ಹಂಗೆ ಕೊಚ್ಚಿಗಂತಾಳ ಮಂದಿ ಮುಂದಂಗೆ ತಾನ ಹಂಗೆ ಹಂಗೆ ಸಾಜವಂತಿ ಮಾಡ್ದಂಗೆ ಮಾಡ್ತಾಳೆ. ಹೌದು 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 ಪಾಲಕರ, ನಮ್ಮ ಅತ್ತೆ ಹಂಗೆ ಬೆಳೆಸಾಕ ಮಕ್ಕಳನ್ನ ಯಾರ ಕೈಯಾಗ ಸಾಧ್ಯನೇ ಇಲ್ಲ ಬಿಡ್ರಿ. ನಿಮ್ಗೆ ಆಗಂಗಿಲ್ಲ, ನಿಮ್ಮ ಅಪ್ಪಗೆ ಆಗಂಗಿಲ್ಲ ಬಿಡ್ರಿ. ಅಯ್ಯಯ್ಯಯ್ಯ, ನಮ್ಮ ಅತ್ತೆ ಏನು ಬೆಳೆಸ್ಯಾಳ್ರಿ ಮಗಳನ್ನ, ಭಾರಿ ಬೆಳೆಸ್ಯಾಳ ಬಿಡ್ರಿ. ನೀನು ಅಪ್ಪ ಬಸಕ್ಕ, ನೀ ಒಂದು ಎರಡು ಹುಡುಗಿ ಹುಡ್ಕೊಂತೀಯ, ನಿನ್ನ ಮಗಳು ಬಂದು ಕೇಳಿದ ತಕ್ಷಣ ಕೊಟ್ಟು ಕಳಿಸ್ಬಿಡ್ತೀವಿ ಬಿಡವ ಅದನ್ನ. ಈ ಸೀರೆ ಯಾರಿಗಾರ ಕೊಡ್ಲಿ ನೋಡಿ, ಅವಾಗೈತೆ ಹಬ್ಬ. ನೀ ಏನು ಕೇಳ್ತೀಯಲ್ಲೇ? ನಿಮ್ಮ ಅಪ್ಪನ ಮನೆಯಿಂದ ತಂದಿಯೇ? ಹಾಂ, ನಿಮ್ಮ ಅಪ್ಪನ ಮನ್ಯಾಗ ಹರ್ಕ ಮರ್ಕ ಸೀರೆ ಉಟ್ಕೊಂಡು ಅಡ್ಡಾಡ್ತಿದ್ದಿ, ಲಂಗ ದವಣಿ ಸಿಗಿಸ್ಕೊಂಡು. ನೀನು ಹೇಳ್ತಿಯಲ್ಲ, ನನ್ನ ಮಗಳು ಬಂದು ಕೇಳಿದ್ಲು ಅಂದ್ರೆ ಕೊಡ್ತಾನೆ. ನೀ ಏನು ಕೇಳ್ತಿದ್ದಿ? ನೀನು ಅದು ನನಗೆ ಮುಚ್ಕೊಂಡಿದ್ದಿ ಸರಿ. ನಿನಗೇನು ಗೊತ್ತೈತಿ? ನೀನು ಕೊಡಲಿ, ನಿನ್ನ ಮಗನ ಕೊಟ್ಟಾಗ ಹೆಟ್ಟಿಸ್ಕೇಳಿ ಅಂತಾನೆ ಬೇಕಂತ ಹಿಂಗೆ ಮಾತಾಡಿದ್ದೆ ನಾನು. ಬರಲಿ ಬರಲಿ ಬರಲಿ, ನಿನ್ನ ಮಗಳು ಕೊಡೋ ಸೀರೆ ನಾವಾಗೈತೆ ಹಬ್ಬ. ಅಲ್ಲಿ ಹೆಂಗೆ ಪಿಟಿಂಗ್ ಹಚ್ಬೇಕು ನಿನ್ನ ಮಗನ ಹತ್ರ ಅನ್ನೋದು ನನಗೂ ಗೊತ್ತೈತಿ. ಈಗ ಹೋಗ್ಲಿ ಬಿಡಯವ್ವ, ಏನು ಅತಿ ಸೊಸೆ ಹೊಡೆದಾಡ್ತೀರಿ? ಸೀರೆ ಭಾಳ ಚಲೋ ಅದಾವ. ತಡಿ, ಈಕಿನೇ ಹೇಳಿದ್ಲ, ಬಬಿತಾನೆ ಹೇಳಿದ್ಲ, ಆಕಿಗೂ ಕೇಳ್ತೇನೆ. ನೋಡ್ತಾಳೆ ನಾ ಸೀರಿನ. ಅದು ಭಾರಿ ಇಷ್ಟ ನವ ಸೀರೆ, ಬರೀ ಬುರ್ಕ ಹಾಕ್ಯಂತತೆ. ಸೀರೆ ಅಂದ್ರೆ ಭಾಳ ಇಷ್ಟ ಅದಕ್ಕೆ ನೋಡಕ. ಕರಿತೇನೆ ತಡಿ, ಇಂದಾಗ ಬಂದು ಬರವಲ್ಲಕ. ತಗೊಳವ್ವ ಮತ್ತೆ ಸೀರೆ ಅಲ್ಲಿ ಮತ್ತೆ ಇದು ಧೂಳು ಗೀಳು ಅದಾವ ಕೆಳಗಿಟ್ರೆ ತಗರ್ ಕೈ ಹಿಡ್ಕೊಂಡು ಒಳಗೆ ಒಳಗಾಟ ತಿರ್ಗಾಡ ನಿಂತಿರ್ ನಾವು ನೋಡು. ನಿಂದ್ರಲ್ಲೇ ಪರಿ, ಚಾಗಿ ಕುಡಿಯೋಗಂತಿ. ಇಲ್ಲಿ ತಗೊಳವ ನಂದು ಈ ಚಾ ಆತು, ತಿಂಡಿ ಆತು, ಎಲ್ಲ ಆತು ನೋಡು. ಅಡುಗೆನ ಮಾಡೇ ಬಂದೆ ನಾನು. ಹಂಗೆ ಬಂದೆವ ನಾನು. ಏನು ಮಾಡಕ್ಕೆ ತಳ ಬಸಕ್ಕ ಒಂದಿಟ್ಟು ಕುಂತ ಅಡ್ಗೆ ಹಾಕ್ಯಂಡು ಮಾತಾಡ್ಕೊಂತ ಕುಂತ್ರ ಆತಂದು. ನೀವು ನೋಡಿದ್ರೆ ಸೀರೆ ಸಡಗರದಾಗದಿರಿ. ಮುಗಿಸ್ಕೊಂಡು ಮುಗಿಸ್ಕೊಂಡು ಹಿಂದಾಗಡಿ ಬರ್ತಾನೆ.